Hi friends, welcome to my channel. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಬಂದು ಮಿಕ್ಸ್ಡ್ ವೆಜ್ ಆಚಾರಿ ಶೈಲಿಯ ಗಸಿ. ಸೊ ನಾನಿಲ್ಲಿ ತೊಗೊಂಡಿರುವಂಥ ಸಾಮಗ್ರಿಗಳು ಮೆಣಸು, ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಒಂದು ಲವಂಗ, ಒಂದು ಚಕ್ಕೆ. ಸೊ ಮೊದಲಿಗೆ ನಾವಿಲ್ಲಿ ಇದನ್ನು ಚೆನ್ನಾಗಿ ಹುರಿಬೇಕು. ಸೊ ಹುರಿಯೋದಕ್ಕೆ ನಾನು ತೊಗೊಂಡಿರೋದು ಮೆಣಸು, ಕೊತ್ತಂಬರಿ, ಒಂದು ಚಕ್ಕೆ, ಒಂದು ಲವಂಗ. ಸೊ ಇದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡೋದಕ್ಕೆ ಮತ್ತೆ ನಾವು ಕಾಯಿ ತುರಿ, ಅರಿಶಿನ, ಆಮೇಲೆ ಹುಳಿ, ಒಂದು ಚಿಕ್ಕ ತುಂಡು ಹುಳಿನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಬೇಕು. ಸೊ ಇಲ್ಲಿ ತೊಗೊಂಡಿರೋಂಥ ತರಕಾರಿಗಳು ಆಲೂಗಡ್ಡೆ, ಬಟಾಣಿ, ಕ್ಯಾರೆಟು, ಬೀಟ್ರೂಟು, ಆಮೇಲೆ ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಸೊ ನಿಮಗೆ ಬೇಕಿರೋಂಥ ತರಕಾರಿನ ಆ್ಯಡ್ ಮಾಡ್ಕೋಬೋದು. ಸೊ ಇವಾಗ ನಮ್ಮ ಪೇಸ್ಟ್ ರೆಡಿಯಾಗಿದೆ. ಸೊ ಇದ್ರ ಜೊತೆಗೆ ನಾವು ತರಕಾರಿನ ಬೇಯಿಸ್ಕೋಬೇಕು. ಒಂದು ಅಥವಾ ಎರಡು ಶೀಟಿಲಿ ಬೇಯಿಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಮ್ಮ ತರಕಾರಿ ಬೆಂದಿದೆ. ಇದನ್ನು ಮಸಾಲೆ ಜೊತೆ ಸೇರಿಸಿ ಕುದಿಸ್ಬೇಕು. ನಮ್ಮ ಗಶಿ ರೆಡಿ.